ನಿಯಂತ್ರಣ ತಪ್ಪಿ ಮೀಥೇನ್ ಆಯಿಲ್ ತುಂಬಿದ್ದ ಲಾರಿ ಪಲ್ಟಿ ಹೊಡೆದಿದೆ. ರಾಯಚೂರು ತಾಲೂಕಿನ ಗುಂಜಳ್ಳಿ ಬಳಿ ನಡೆದಿರುವ ಘಟನೆಯಿದು. ಚಾಲಕನ ನಿಯಂತ್ರಣ ತಪ್ಪಿ ಮೀಥೇಲ್ ಆಯಿಲ್ ತುಂಬಿದ್ದಂತಹ ಲಾರಿ ಪಲ್ಟಿ ಹೊಡೆದಿರೋದು ರಾಯಚೂರು ತಾಲೂಕಿನ ಗುಂಜಳ್ಳಿ ಬಳಿ ನಡೆದಿರುವ ಘಟನೆ. ಪಲ್ಟಿಯಾದ ಲಾರಿಯಿಂದ ಮೀಥೇನ್ ಆಯಿಲ್ ಸೋರಿಕೆಯಾಗಿದೆ. ರಾಯಚೂರು ಮಂತ್ರಾಲಯ ಹೆದ್ದಾರಿಯನ್ನ ಬಂದ್ ಮಾಡಿ ಈಗ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಸ್ಥಳಕ್ಕೆ ರಾಯಚೂರು ಎಸಿ ಗಜಾನನ ಬಾಳೆ ಅವರು ದೌಡಾಯಿಸಿದ್ದಾರೆ. ಅಡಿಷನಲ್ ಎಸ್ಪಿ ಹಾಗೆ ಯರಗೇರ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿ ಪರಿಶೀಲನೆ ಮಾಡ್ತಾ ಇರೋದು. ಅಗ್ನಿಶಾಮಕ ದಳ, ಆರ್ಟಿಪಿಎಸ್, ಸಿಐಎಸ್ಎಫ್ ದಳ ಸಿಬ್ಬಂದಿ ಕೂಡ ದೌಡಾಯಿಸಿದ್ದಾರೆ. ಮೆಥೇನ್ ಆಯಿಲ್ ಸೋರಿಕೆಯಾದಂತ ಹಿನ್ನೆಲೆ ಬ್ಲಾಸ್ಟ್ ಆಗುವಂತಹ ಆತಂಕ ಕೂಡ ಎದುರಾಗಿದೆ. ನೀರಿನೊಂದಿಗೆ ಮೀಥೇನ್ ಮಿಶ್ರಣ ಮಾಡಿ ಟ್ಯಾಂಕರ್ ಖಾಲಿ ಮಾಡೋದಕ್ಕೆ ಈಗ ಸಾಹಸ ಪಡ್ಲಾಗ್ತಾ ಇದೆ. ಒಂದು ವೇಳೆ ಬ್ಲಾಸ್ಟ್ ಆದ್ರೆ ಇನ್ನೂರು ಮೀಟರ್ ವರೆಗೂ ಕೂಡ ಅಪಾಯ ಕಟ್ಟಿಟ್ಟ ಬುತ್ತಿ. ಗ್ರಾಮಸ್ಥರಿಗೂ ಕೂಡ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ನೋಡಿ, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಇದು ರಾಷ್ಟ್ರೀಯ ಹೆದ್ದಾರಿ, ರಾಯಚೂರು ಮಂತ್ರಾಲಯ ಹೆದ್ದಾರಿ ಇದು. ಆ ಹೆದ್ದಾರಿಯಲ್ಲೇನೆ ಮೀಥೇನ್ ತುಂಬಿದ್ದಂತಹ ಲಾರಿ ಪಲ್ಟಿ ಹೊಡೆದಿರೋದು. ಸಾಕಷ್ಟು ಮೀಥೇನ್ ಆಯಿಲ್ ಈಗ ಸೋರಿಕೆಯಾಗಿದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಬ್ಲಾಸ್ಟ್ ಆಗುವಂತಹ ಭೀತಿ ಕೂಡ ಇರೋದ್ರಿಂದ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಲಾಗಿದೆ. ಈಗ ಈ ಬಗ್ಗೆ ಘಟನಾ ಸ್ಥಳದಿಂದ ನಮ್ಮ ಪ್ರತಿನಿಧಿ ನೀಲ್ಕಂಠ ಸ್ವಾಮಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ರಾಯಚೂರು ತಾಲೂಕಿನ ಮಂತ್ರಾಲಯ ಮತ್ತು ರಾಯಚೂರು ಹೆದ್ದಾರಿಯಲ್ಲಿ ಬರುವಂತಹ ಗುಂಜಳ್ಳಿ ಗ್ರಾಮದಲ್ಲಿ ಮಿಥೇನ್ ಆಯಿಲ್ ತುಂಬಿರುವಂತಹ ಒಂದು ಲಾರಿಯು ಚಾಲಕನ ನಿಯಂತ್ರಣ ತಪ್ಪಿ ನಡು ರಸ್ತೆಯಲ್ಲಿ ಪಲ್ಟಿಯಾಗಿರ್ತಕ್ಕಂಥದ್ದು. ಇದರಿಂದಾಗಿ ಪಲ್ಟಿ ಹೊಡೆದ ಕಾರಣಕ್ಕಾಗಿ ಇದೀಗ ಆ ಒಂದು ಟ್ಯಾಂಕರ್ ನಿಂದ ಮಿಥೇನ್ ಆಯಿಲ್ ಹೊರ ಬರ್ತಾ ಇದೆ. ಇದು ಎಷ್ಟು ಡೇಂಜರ್ ಅಂದ್ರೆ, ಒಂದು ವೇಳೆ ಈ ಒಂದು ಮಿಥೇನ್ ಆಯಿಲ್ ಬ್ಲಾಸ್ಟ್ ಆದ್ರೆ ಸುಮಾರು ಎರಡು ನೂರು ಮೀಟರ್ ವರೆಗೂ ಕೂಡ ಯಾರು ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಪರಿಸ್ಥಿತಿ ಇರೋದ್ರಿಂದ ಈ ಒಂದು ಏನು ಮಿಥೇನ್ ಆಯಿಲ್ ಗಾಡಿ ಪಲ್ಟಿ ಆಗಿದೆ ಅನ್ನೋ ವಿಚಾರ ತಿಳಿತಿದ್ದಂತೆ ಸ್ಥಳಕ್ಕೆ ಅಡಿಷನಲ್ ಎಸ್ ಪಿ ಅವರು ಮತ್ತು ರಾಯಚೂರು ಎ ಸಿ ಆಗಿರುವಂತಹ ಗಜಾನನ್ ಬಾಳೆ ಅವರು ಸ್ಥಳಕ್ಕೆ ಆಗಮಿಸಿದ್ದಾರೆ. ಯರಗೇರ ಪೊಲೀಸರು ಮತ್ತು ಆರ್ ಟಿ ಪಿ ಎಸ್ ನಿಂದ ತಜ್ಞರು ಕೂಡ ಆಗಮಿಸಿರ್ತಕ್ಕಂಥದ್ದು ನೀವು ನೋಡಬಹುದು. ಇಲ್ಲಿ ಒಂದು ಅಗ್ನಿಶಾಮಕ ದಳದ ಒಂದು ಲಾರಿ ಇಲ್ಲಿ ಇರ್ತಕ್ಕಂಥದ್ದು. ಇದು ಆರ್ ಟಿ ಪಿ ಎಸ್ ನಿಂದ ಬಂದಿರತಕ್ಕಂಥ ಒಂದು ಲಾರಿ. ಇದರಿಂದಾಗಿ ಏನೋ ಎರಡು ಅಗ್ನಿಶಾಮಕ ದಳದ ಲಾರಿಗಳು ಬಂದಿರತಕ್ಕಂಥದ್ದು. ಇಲ್ಲಿ ಯಾಂತ ಅಂದ್ರೆ ಇಲ್ಲಿ ಪಲ್ಟಿ ಬಿದ್ದಿರ್ತಕ್ಕಂತಹ ಒಂದು ಲಾರಿಯನ್ನು ಕೂಡ ನೋಡಬಹುದು ನೀವು. ಈಗಾಗಲೇ ತಜ್ಞರ ತಂಡ ಒಂದು ಆಗಮಿಸಿರ್ತಕ್ಕಂಥದ್ದು. ಇಲ್ಲಿ ಯಾವ ರೀತಿಯಾಗಿ ಸಮಸ್ಯೆ ಆಗುತ್ತೆ ಅನ್ನೋದ್ರ ಬಗ್ಗೆ ಸ್ಟಡಿ ಮಾಡಿರ್ತಕ್ಕಂಥದ್ದು. ಇದೀಗ ಆ ಒಂದು ಮಿಥೇನ್ ಆಯಿಲ್ ಅನ್ನ ಸಂಪೂರ್ಣವಾಗಿ ಲಾರಿಯಿಂದ ಖಾಲಿ ಮಾಡೋದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ನೀರಿನೊಂದಿಗೆ ಈ ಒಂದು ಮಿಥೇನ್ ಆಯಿಲ್ ಅನ್ನ ಸೇರಿಸಿ ಬಿಟ್ಟಾಗ ಒಂದಷ್ಟು ಅಪಾಯದ ಮಟ್ಟ ಕಡಿಮೆ ಆಗುತ್ತೆ. ಒಂದು ಎರಡು ಗಂಟೆಯಲ್ಲಿ ಈ ಒಂದು ಮಿಥೇನ್ ಆಯಿಲ್ ಸಂಪೂರ್ಣವಾಗಿ ಖಾಲಿಯಾದ ನಂತರ ಭೂಮಿಯಲ್ಲಿ ಹೋಗಿ ಅದು ಒಣಗಿ ಹೋಗುತ್ತೆ. ಇದರಿಂದ ಅಪಾಯ ಆಗೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ತಜ್ಞರ ತಂಡದೊಂದಿಗೆ ಈಗ ಈ ಒಂದು ಮಿಥೇನ್ ಆಯಿಲ್ ಅನ್ನ ಖಾಲಿ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಸಾಕಷ್ಟು ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. ಈಗಾಗಲೇ ನೀವು ನೋಡ್ತಿರ್ಬೋದು, ಈ ಒಂದು ರಾಯಚೂರು ಮಂತ್ರಾಲಯ ಹೆದ್ದಾರಿ ಏನಿದೆ, ಈ ಹೆದ್ದಾರಿಯನ್ನ ಈಗಾಗಲೇ ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. ಯಾವುದೇ ವಾಹನಗಳಿಗೂ ಕೂಡ ಆಸ್ಪದ ನೀಡ್ತಾ ಇಲ್ಲ. ಈ ಒಂದು ನಿಟ್ಟಿನಲ್ಲಿ ನೋಡಿದಾಗ ಇಲ್ಲ ಒಂದು ಕಡೆ ಈ ಒಂದು ಗ್ರಾಮದಲ್ಲಿ ಕೂಡ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. ಪಕ್ಕದಲ್ಲಿಯೇ ಈ ಒಂದು ಗ್ರಾಮ ಇರೋದ್ರಿಂದ ಇಲ್ಲಿ ಸಾಕಷ್ಟು ಆತಂಕ ಇರೋದ್ರಿಂದ ಎಲ್ಲರನ್ನೂ ಕೂಡ ಈ ಒಂದು ಸ್ಥಳದಿಂದ ಖಾಲಿ ಮಾಡಿಸ್ತಾ ಇರ್ತಕ್ಕಂಥದ್ದು ಮತ್ತು ಅಪಾಯ ಇಲ್ಲದೆ ಇದನ್ನ ಡಿಸ್ಪೋಸಲ್ ಮಾಡುವ ಒಂದು ಪ್ರಯತ್ನ ಇಲ್ಲಿ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಮಾಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಒಟ್ಟಾರೆಯಾಗಿ ನೋಡಿದಾಗ ಇಲ್ಲಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ, ಆರ್ ಟಿ ಪಿ ಎಸ್ ನಿಂದ ಬಂದಿರುವಂತಹ ತಜ್ಞರು ಎಲ್ಲರೂ ಸೇರಿ ಈ ಒಂದು ಯಾವುದೇ ಅಪಾಯ ಇಲ್ಲದೆ ಮಿಥೇನ್ ಆಯಿಲ್ ಟ್ಯಾಂಕರ್ ಅನ್ನ ಖಾಲಿ ಮಾಡೋದ್ರ ಮುಖಾಂತರ ಸುರಕ್ಷಿತವಾಗಿ ಇದನ್ನ ಕಾರ್ಯಾಚರಣೆ ಮಾಡಬೇಕು ಅಂತ ನೋಡಿ ಮಾಡ್ತಿದ್ದಾರೆ. ನೋಡೋಣ ಯಾವ ರೀತಿಯಾಗಿ ಈ ಒಂದು ಕಾರ್ಯಾಚರಣೆ ಮುಗಿಯುತ್ತೆ ಅನ್ನೋದು, ಸುಖಾಂತ್ಯ ಕಾಣುತ್ತಾ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ವಿಡಿಯೋ ಜರ್ನಲಿಸ್ಟ್ ಅಬ್ದುಲ್ ಖಾದರ್ ಜೊತೆ ನೀಲ್ಕಂಠ ಸ್ವಾಮಿ ದಿನ್ನಿ, ಪವರ್ ಟಿವಿ, ರಾಯಚೂರು.